ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವೀಗ 2024ರ ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಸಜ್ಜಾಗ್ತಾ ಇದ್ದೇವೆ. ಚುನಾವಣೆ ಪ್ರಚಾರ, ಸಂಘಟನೆ, ಸಭೆ, ಸಮಾವೇಶಗಳ ಈ ಅಲ್ಲ ಅಬ್ಬರದ ಮಧ್ಯೆ ನನ್ನ ಮನದಾಳದ ಭಾವನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲೇಬೇಕು ಅಂತ ಬಂದಿದ್ದೇನೆ. ನಾನು ಒಂದು ದಶಕಕ್ಕೂ ಅಧಿಕ ಕಾಲದಿಂದ ಶಾಸಕನಾಗಿ, ಸಚಿವನಾಗಿ, ಸಮಾಜ ಸೇವಕನಾಗಿ ನಮ್ಮ ಜನರ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ಆದರೆ ರಾಜಕಾರಣ ಅಂದ್ರೇ ಹಾಗೆ, ಹಣ್ಣು ಬಿಡುವ ಮರಕ್ಕೆ ಜನ ಕಲ್ಲೊಡೆಯೋದು. ಕೆಲಸ ಮಾಡುವವರ ಮೇಲೇ ಅಪೇಕ್ಷೆಯೂ ಹೆಚ್ಚು, ಆಪಾದನೆಯೂ ಹೆಚ್ಚು. ನಾನು ರಾಜಕಾರಣಕ್ಕೆ ಬಂದಿರುವ ಉದ್ದೇಶ ಜನರ ಜೀವನದ ಗುಣಮಟ್ಟವನ್ನು ಸುಧಾರಿಸಬೇಕು ಅಂತಲೇ ಹೊರತು ನನ್ನ ಖಾಸಗಿ ಬದುಕನ್ನು ಸುಧಾರಿಸ್ಕೊಳ್ಬೇಕು ಅಂತ ಖಂಡಿತ ಅಲ್ಲ. ಇದನ್ನೆಲ್ಲ ಹೇಳೋಕ್ಕೆ ಒಂದು ನಿರ್ದಿಷ್ಟ ಕಾರಣ ಇದೆ. ಅದೇ ಕೋವಿಡ್ ಹಗರಣ ಎಂಬ ಸುಳ್ಳಿನ ಆರೋಪ. 2020ರಲ್ಲಿ ಯಾವಾಗ ಕೋವಿಡ್ ವೈರಸ್ ಹರಡಲು ಶುರುವಾಯಿತೋ ಆಗಿನಿಂದಲೇ ಈ ಅಪಪ್ರಚಾರ ಕೂಡ ಹರಡೋದಕ್ಕೆ ಪ್ರಾರಂಭ ಆಯಿತು. ವಿಚಿತ್ರ ಅಂದರೆ ಈ ಕೋವಿಡ್ ವೈರಸ್ ಹರಡುವ ವೇಗಕ್ಕಿಂತಲೂ ಡಬಲ್ ವೇಗದಲ್ಲಿ ನನ್ನ ಬಗ್ಗೆ ಅಪಪ್ರಚಾರ ನಡೀತಾ ಇದೆ. ಕೋವಿಡ್ ಅಲೆಗಳು ನಿಂತು ಹೋಗಿದೆ, ಆದರೆ ನನ್ನ ಮೇಲಿನ ಅಪಾದನೆ ಅಲೆಗಳು ಮುಂದುವರಿತಾನೇ ಇದೆ. ಪ್ರತಿ ಹಂತದಲ್ಲೂ ನನ್ನನ್ನು ರಾಜಕೀಯವಾಗಿ ಮುಗಿಸಬೇಕು ಅಂತೇಳಿ ಅಪಪ್ರಚಾರ ನಡೆಯುತ್ತಲೇ ಇದೆ. ಕಾಂಗ್ರೆಸ್ನ ಹಿರಿಯ ನಾಯಕರಿಂದ ಆರಂಭವಾಗಿ ಕಟ್ಟಕಡೆಯ ಕಾರ್ಯಕರ್ತರ ತನಕವೂ ಎಲ್ಲರೂ ಸೇರಿಕೊಂಡು ಈ ಸುಳ್ಳಿನ ಆರೋಪದ ವೈರಸ್ಸನ್ನು ಎಲ್ಲ ಕಡೆ ಹರಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೂ ಬೇಸರದ ಸಂಗತಿ ಅಂದರೆ ಈ ಸುಳ್ಳಿನ ವೈರಸ್ಗೆ ಅನೇಕರು ಬಲಿಯಾಗಿದ್ದಾರೆ. ಅಂದರೆ ಅನೇಕರು ಇದನ್ನು ನಿಜ ಅಂತಲೇ ನಂಬೋ ಮಟ್ಟಕ್ಕೆ ಬಂದಿದ್ದಾರೆ. ಇದು ವೈಯಕ್ತಿಕವಾಗಿ ನನ್ನ ವಿರುದ್ಧ ನಡೀತಾ ಇರುವಂಥ ಷಡ್ಯಂತ್ರ, ಸುಳ್ಳು ಆರೋಪ ಮತ್ತು ತೇಜೋವಧೆ ಅಂತೇಳಿ ಪ್ರತ್ಯೇಕವಾಗಿ ನಾನು ಹೇಳಬೇಕಾಗಿಲ್ಲ. ಕೋವಿಡ್ ಹಗರಣ ಮಾಡಿದವನು ಅಂಥೇಳಿ ವಿನಾಕಾರಣ ನನ್ನ ಮೇಲೆ ಅಪಪ್ರಚಾರ ಮಾಡಲಾಗ್ತಾ ಇದೆ. ಕೋವಿಡ್ ವೈರಸ್ ನಮ್ಮಿಂದ ಬಹುತೇಕ ದೂರ ಆಗಿದೆ, ಆದರೆ ಈ ಸುಳ್ಳುಗಳ ವೈರಸ್ ಇನ್ನೂ ಇಲ್ಲೇ ಉಳಿದುಕೊಂಡಿದೆ. ಈಗ ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಎಲ್ಲ ಸಮೀಕ್ಷೆಗಳು, ವರದಿಗಳು ಚಿಕ್ಕಬಳ್ಳಾಪುರದಲ್ಲಿ ಮತ್ತೊಮ್ಮೆ BJP ಗೆಲ್ಲುತ್ತೆ, ನಾನು ಗೆಲ್ತೇನೆ ಅಂತೇಳಿ ಸ್ಪಷ್ಟವಾಗಿ ಹೇಳಿವೆ. ಇದು ಗೊತ್ತಾಗಿರೋದ್ರಿಂದಲೇ ವಿರೋಧ ಪಕ್ಷದವರು ಈ ರೀತಿಯ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಕೈಲಾಗದವನ ಕೊನೆಯ ಅಸ್ತ್ರ ಅಂದರೆ ಅದು ಅಪಪ್ರಚಾರ. ಇದೇ ತಂತ್ರವನ್ನು ನನ್ನ ವಿರುದ್ಧ ಪ್ರಯೋಗ ಮಾಡ್ತಾ ಇದ್ದಾರೆ. ಈ ರಾಜಕೀಯ ಅಂದ್ರೇ ಹೀಗೆ, ಒಬ್ಬರು ಬೆಳೀತಾ ಇದ್ದರೆ ಅದನ್ನು ಯಾರೂ ಕೂಡ ಸಹಿಸಲ್ಲ. ಕೋವಿಡ್ ಸಂದರ್ಭದಲ್ಲಿ ರಾಜ್ಯದ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವನಾಗಿ ನಾನು ಜನರ ಆರೋಗ್ಯ ರಕ್ಷಣೆಯನ್ನು ಮಾಡಿದ್ದೆ. 85 ವರ್ಷದ ನನ್ನ ತಂದೆ, ಸಣ್ಣ ಮಕ್ಕಳು, ನನ್ನ ಪತ್ನಿ ಆಸ್ಪತ್ರೆಯಲ್ಲಿದ್ದರೂ ಕೂಡ ಅವೆಲ್ಲವನ್ನು ಬಿಟ್ಟು ಕೋವಿಡ್ ವಾರಿಯರ್ ಥರ, ಒಬ್ಬ ಯೋಧನ ಥರ ನಾನು ನನ್ನ ಪ್ರಾಣೆಯನ್ನು ಒತ್ತೆ ಇಟ್ಟು ಜನರ ರಕ್ಷಣೆ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸಿದ್ದೆ. ಇದು ನನ್ನ ತಪ್ಪ. ಆಸ್ಪತ್ರೆಗಳಲ್ಲಿ ಹಾಸಿಗೆಗಳಿಲ್ಲ, ಮತ್ತೊಂದು ಕಡೆ ಆಕ್ಸಿಜನ್ ಇಲ್ಲ, ಇನ್ನೊಂದು ಕಡೆ ವೆಂಟಿಲೇಟರ್ ಇಲ್ಲ, ಇನ್ನೆಲ್ಲೋ ರೆಮಿಡಿಸಿವಿರ್ ಇಂಜೆಕ್ಷನ್ ಇಲ್ಲ, ಮತ್ತೆಲ್ಲೋ ಟೆಸ್ಟಿಂಗ್ ಕಿಟ್ ಇಲ್ಲ ಅಂತ ದೂರ ಬರ್ತಾನೇ ಇರೋದು. ಆಗ ಎಲ್ಲ ಒತ್ತಡ, ಅಪಾದನೆ, ನಿಂದನೆ ನುಂಗ್ಕೊಂಡು ಜನರ ಜೀವ ಉಳಿಸುವ ಕೆಲಸ ಮಾಡಿದೆ. ಇದು ನನ್ನ ತಪ್ಪ. ನಾನು ಆರೋಗ್ಯ ಸಚಿವನಾಗಿ ಆ ಸಮಯದಲ್ಲಿ ಜಿಲ್ಲಾಸ್ಪತ್ರೆಗಳಲ್ಲಿ ICU ಹಾಸಿಗೆಗಳನ್ನು ಪ್ರತಿ ಜಿಲ್ಲಾಸ್ಪತ್ರೆಯಲ್ಲಿ 25ರಿಂದ 50ಕ್ಕೆ ಹೆಚ್ಚು ಮಾಡಿಸಿದೆ. ಸುಮಾರು 265 ICU ಹಾಸಿಗೆ, 665 ಆಕ್ಸಿಜನ್ ಹಾಸಿಗೆಗಳನ್ನು ಅಳವಡಿಸಿದೆ. ತಾಲೂಕು ಆಸ್ಪತ್ರೆಗಳಲ್ಲಿ ICU ಹಾಸಿಗೆಗಳನ್ನು 6ರಿಂದ 25ಕ್ಕೆ ಹೆಚ್ಚಳ ಮಾಡಿಸಿದೆ. 2928 ICU ಮತ್ತು 6386 ಆಕ್ಸಿಜನ್ ಹಾಸಿಗೆಗಳನ್ನು ನಾವು ಅವಾಗ ಸಿದ್ಧ ಮಾಡಿದ್ವಿ. ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಲ್ಲಿ 190ರಿಂದ 200 ಪೀಡಿಯಾಟ್ರಿಕ್ ICU ಹಾಸಿಗೆ, 570 ಆಕ್ಸಿಜನ್ ಹಾಸಿಗೆ ಮತ್ತು 800 ICU ಹಾಸಿಗೆಗಳನ್ನು ಅಳವಡಿಸೋಕ್ಕೆ ಕ್ರಮ ಕೈಗೊಂಡಿದ್ವಿ. ಇವೆಲ್ಲ ನಾವು ಮಾಡಿದ ತಪ್ಪ. ಇಷ್ಟೇ ಅಲ್ಲ, ಅತಿ ಕಡಿಮೆ ಅವಧಿಯಲ್ಲಿ ರಾಜ್ಯದಲ್ಲಿ 10 ಕೋಟಿಗಿನ್ನ ಹೆಚ್ಚು ಕೋವಿಡ್ ಲಸಿಕೆಗಳನ್ನು ಜನರಿಗೆ ನೀಡೋಕ್ಕೆ ಕ್ರಮ ವಹಿಸಿದ್ವಿ. ಇದು ನಾನು ಮಾಡಿದ ಅಪರಾಧನ. ಕೋವಿಡ್ ಸಮಯದಲ್ಲಿ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇತ್ತು. ಅದನ್ನು ನೀಗಿಸೋಕೆ ಮೊಟ್ಟ ಮೊದಲನೇ ಬಾರಿಗೆ ಐತಿಹಾಸಿಕ ಅನ್ನೋ ಥರ 1763 ವೈದ್ಯರು ಮತ್ತು ವೈದ್ಯಾಧಿಕಾರಿಗಳನ್ನು ನೇರವಾಗಿ ನೇಮಕ ಮಾಡಿಕೊಂಡ್ವಿ. ಅದರ ಜೊತೆಗೆ ಇನ್ನೂ 2000 ವೈದ್ಯರನ್ನು ನೇಮಕ ಮಾಡಿ ವೈದ್ಯರ ಕೊರತೆ ನೀಗಿಸುವಂಥ ಕೆಲಸ ಮಾಡಿದ್ವಿ. ಇದು ನಾವು ಮಾಡಿದಂಥ ತಪ್ಪ. ಔಷಧಿ, ಲಸಿಕೆ ಯಾವುದೂ ಇಲ್ಲದ ಸಮಯದಲ್ಲಿ ಜೀವನವನ್ನು ಲೆಕ್ಕಿಸದೆ PPE kit ಹಾಕ್ಕೊಂಡು ICU ಒಳಗಡೆ ಹೋಗಿ ಜನರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಮಾಡಿದ್ದೆ. ವಿರೋಧ ಪಕ್ಷದವರ ಪ್ರಕಾರ ಇದು ತಪ್ಪ. ಪ್ರತಿದಿನ ಒಬ್ಬ ತಜ್ಞ ವೈದ್ಯರೊಂದಿಗೆ ಕೂತು ಪತ್ರಿಕಾಗೋಷ್ಠಿ ಮಾಡಿ ಜನರಿಗೆ ಅರಿವು, ಆತ್ಮವಿಶ್ವಾಸ ಮೂಡಿಸುವಂಥ ಕೆಲಸ ಮಾಡಿದ್ವಿ. ಇಷ್ಟೆಲ್ಲ ಮಾಡಿದ್ದಕ್ಕೆ ಕೊರೋನಾ ನಿಯಂತ್ರಣದಲ್ಲಿ ಕರ್ನಾಟಕ ಅತ್ಯುತ್ತಮ ರಾಜ್ಯ ಅಂತ the India today ಗ್ರೂಪ್ನಿಂದ ಹೆಲ್ತ್ಗಿರಿ ಪ್ರಶಸ್ತಿ ಬಂತು. ಚಿಕ್ಕಬಳ್ಳಾಪುರ ಕ್ಷೇತ್ರಾದ್ಯಂತ ಎರಡೆರಡು ಬಾರಿ ಆಹಾರ ಕಿಟ್ ನೀಡಿ ಜನರ ಕಷ್ಟಕ್ಕೆ ಸ್ಪಂದಿಸಿದೆ. ಕೋವಿಡ್ನಿಂದ ತಮ್ಮವರನ್ನು ಕಳೆದುಕೊಂಡ ಕ್ಷೇತ್ರದ ಕುಟುಂಬದ ಸದಸ್ಯರಿಗೆ ಸುಮಾರು 1 ಲಕ್ಷ ರೂಪಾಯಿ ಸಹಾಯಧನ ಕೊಡಿಸಿದೆ. ಇವೆಲ್ಲ ನಾನು ಮಾಡಬಾರ್ದಿತ್ತ?
ನಮ್ಮ ರಾಜ್ಯದ ರಾಜಕೀಯ ಹೇಗೆ ಅಂದರೆ, ಹಣ್ಣು ಕೊಡುವ ಮರಕ್ಕೆ ಕಲ್ಲು ಹೊಡಿತಾನೆ ಇರ್ತಾರೆ. ಹಾಗೆ ಬೆಳೆಯುತ್ತಾ ಇರ್ತಕ್ಕಂಥ ನನ್ನ ಮೇಲೆ ಅಪಪ್ರಚಾರ ಮಾಡಲಾಗ್ತಾ ಇದೆ. ಆದರೆ ಈ ಅಪಪ್ರಚಾರವೆಲ್ಲ ಅದನ್ನು ಮಾಡ್ತಾ ಇರುವವರಿಗೆ ತಿರುಗುಬಾಣ ಆಗಲಿದೆ. ಇವತ್ತು ಕರ್ನಾಟಕದಲ್ಲಿ ಕೋವಿಡ್ ಬಹುತೇಕ ಮಾಯನೇ ಆಗಿಬಿಟ್ಟಿದೆ. ಅದರಲ್ಲಿ ನನ್ನ ಸೇವೆ ಕೂಡ ಇದೆ. ಆದರೆ ಕೆಲವರ ಮನಸ್ಸಿನಲ್ಲಿರುವ ಅಸೂಯೆ, ಅನುಮಾನದ ವೈರಸ್ಗಳು ಮಾತ್ರ ಇನ್ನೂ ಇಲ್ಲೇ ಉಳಿದುಕೊಂಡೇ ಇದೆ. ಈ ಲೋಕಸಭೆ ಚುನಾವಣೆಯಲ್ಲಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಈ ಧರ್ಮ ಯುದ್ಧದಲ್ಲಿ ನಾನು ಒಬ್ಬ ಸೇನಾನಿಯಾಗಿ ಹೋರಾಟ ಮಾಡ್ತಾ ಇದ್ದೇನೆ. ಎಷ್ಟೇ ಅಪಪ್ರಚಾರ ಮಾಡಿದರೂ ಈ ಲೋಕಸಭಾ ಕ್ಷೇತ್ರದ ಜನರು ನನ್ನ ಬೆನ್ನಿಗೆ ನಿಲ್ಲಲಿದ್ದಾರೆ, ಅವರ ಆಶೀರ್ವಾದ ಕೊಡುವರಿದ್ದಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ನನ್ನನ್ನು ಸಂಪೂರ್ಣ ಬೆಂಬಲದಿಂದ ಗೆಲ್ಲಿಸಿ ಈ ಅಪಪ್ರಚಾರ, ಸುಳ್ಳು ನಾಟಕಗಳನ್ನು ಜನರು ಮೂಲೆ ಗುಂಪು ಮಾಡಲಿದ್ದಾರೆ ಅಂತ ನಂಬಿಕೆ ನಂದಾಗಿದೆ. ಕೋವಿಡ್ನಂತಹ ಶತಮಾನದ ಭೀಕರ ಸಾಂಕ್ರಾಮಿಕ ರೋಗ ಅಪ್ಪಳಿಸಿದಾಗ ಜನರಿಗೆ ಬೇಕಾಗಿದ್ದಿದ್ದು ಸಂಘರ್ಷ ಅಲ್ಲ, ಸಹಕಾರ, ಪ್ರತಿಷ್ಠೆ ಅಲ್ಲ, ಪ್ರಾಮಾಣಿಕತೆ, ರಾಜಕಾರಣ ಅಲ್ಲ, ಅಂತಃಕರಣ. ಅದನ್ನೇ ನಾನು ಆತ್ಮಸಾಕ್ಷಿಯಿಂದ ಮಾಡಿದ್ದೇನೆ. ಆದ್ದರಿಂದ ಸುಳ್ಳುಗಳಿಗೆ ಕಿವಿಗೋಡದೆ, ಅಪಪ್ರಚಾರಕ್ಕೆ ಬಲಿಯಾಗದೆ ಕೋವಿಡ್ ಕಾಲವನ್ನು ಒಮ್ಮೆ ನೆನಪಿಸಿಕೊಂಡು ಆತ್ಮಾವಲೋಕನ ಮಾಡಿ ನಿರ್ಧರಿಸಿ ಅಂತ ನಿಮ್ಮಲ್ಲಿ ವಿನಮ್ರವಾಗಿ ಮನವಿ ಮಾಡ್ತೇನೆ. ಸತ್ಯಮೇವ ಜಯತೆ. ನಮಸ್ಕಾರ.
ವಿಜಯೀ ಭವ, ವಿಜಯೀ ಭವ.